ಜಯಮಂಗಳಂ ನಿತ್ಯ ಶುಭಮಂಗಳಂ, ಜಯಮಂಗಳಂ ನಿತ್ಯ ಶುಭಮಂಗಳಂ. ಹರಿಪಾದ ಕಮಲದಿಂದುದಿಸಿ ಬಂದವಳಿಗೆ, ಹರನ ಜಟೆಯಿಂದಲಿ ಧರೆಗಿಳಿದವಳಿಗೆ, ಹರಿಪಾದ ಕಮಲದಿಂದುದಿಸಿ ಬಂದವಳಿಗೆ, ಹರನ ಜಟೆಯಿಂದಲಿ ಧರೆಗಿಳಿದವಳಿಗೆ, ಹರಿದು ಬರುವ ಭಕುತರಗರಾಶಿಗಳನ್ನೆಲ್ಲ, ಹರಿದು ಬರುವ ಭಕುತರಗರಾಶಿಗಳನ್ನೆಲ್ಲ ಹೊರೆದೋಗೆಯುತ್ತಿರುವಂಥ ವರುಣನರ್ಧಾಂಗಿಗೆ ಜಯಮಂಗಳಂ ನಿತ್ಯ ಶುಭಮಂಗಳಂ. ಹರಿದು ಬರುವ ಭಕುತರಗರಾಶಿಗಳನ್ನೆಲ್ಲ ಹೊರೆದೋಗೆಯುತ್ತಿರುವಂಥ ವರುಣನರ್ಧಾಂಗಿಗೆ ಜಯಮಂಗಳಂ ನಿತ್ಯ ಶುಭಮಂಗಳಂ, ಜಯಮಂಗಳಂ ನಿತ್ಯ ಶುಭಮಂಗಳಂ. ಗಂಗೆ ಗೋದಾವರಿ ತುಂಗಭದ್ರೆ ಕಾವೇರಿ ಮಂಗಳನಾಮದಿಂ ಕಂಗೊಳಿಸುತ್ತ, ಗಂಗೆ ಗೋದಾವರಿ ತುಂಗಭದ್ರೆ ಕಾವೇರಿ ಮಂಗಳನಾಮದಿಂ ಕಂಗೊಳಿಸುತ್ತ, ಹಿಂಗದೆ ಭಜಿಸಿ ಸೇವಿಸುವ ಭಕುತರಿಗೆ, ಹಿಂಗದೆ ಭಜಿಸಿ ಸೇವಿಸುವ ಭಕುತರಿಗೆ ಆಲಿಂಗನ ನೀಡಿ ಹಸಿತೃಷೆ ಕಳೆವಳಿಗೆ ಜಯಮಂಗಳಂ ನಿತ್ಯ ಶುಭಮಂಗಳಂ. ಹಿಂಗದೆ ಭಜಿಸಿ ಸೇವಿಸುವ ಭಕುತರಿಗೆ ಆಲಿಂಗನ ನೀಡಿ ಹಸಿತೃಷೆ ಕಳೆವಳಿಗೆ ಜಯಮಂಗಳಂ ನಿತ್ಯ ಶುಭಮಂಗಳಂ, ಜಯಮಂಗಳಂ ನಿತ್ಯ ಶುಭಮಂಗಳಂ. ಸಿರಿಮುದ್ದು ವಿಠಲನ ವರಕಾರುಣ್ಯದಲ್ಲಿ ಸರ್ವಚೇತನರಿಗ ನಂದ ನೀಡುವಳಿಗೆ, ಸಿರಿಮುದ್ದು ವಿಠಲನ ವರಕಾರುಣ್ಯದಲ್ಲಿ ಸರ್ವಚೇತನರಿಗ ನಂದ ನೀಡುವಳಿಗೆ, ಮರೆಯದೆ ನಿತ್ಯ ಸಂಸ್ಮರಣೆ ಮಾಡುವರಿಗೆ, ಮರೆಯದೆ ನಿತ್ಯ ಸಂಸ್ಮರಣೆ ಮಾಡುವರಿಗೆ ಸಿರಿ ಸಂಪದವನಿತ್ತು ಪೊರೆಯುವವಳಿಗೆ ಜಯಮಂಗಳಂ ನಿತ್ಯ ಶುಭಮಂಗಳಂ. ಸಿರಿಮುದ್ದು ವಿಠಲನ ವರಕಾರುಣ್ಯದಲ್ಲಿ ಸರ್ವಚೇತನರಿಗಾನಂದ ನೀಡುವಳಿಗೆ, ಮರೆಯದೆ ನಿತ್ಯ ಸಂಸ್ಮರಣೆ ಮಾಡುವರಿಗೆ, ಮರೆಯದೆ ನಿತ್ಯ ಸಂಸ್ಮರಣೆ ಮಾಡುವರಿಗೆ ಸಿರಿ ಸಂಪದವನಿತ್ತು ಪೊರೆಯುವವಳಿಗೆ ಜಯಮಂಗಳಂ ನಿತ್ಯ ಶುಭಮಂಗಳಂ, ಜಯಮಂಗಳಂ ನಿತ್ಯ ಶುಭಮಂಗಳಂ, ಜಯಮಂಗಳಂ ನಿತ್ಯ ಶುಭಮಂಗಳ.